ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. sanju weds geetha 2 ಚಿತ್ರಕ್ಕೆ Shivanna ಸಾಥ್ ಜೂನ್ 6ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ. ತಮ್ಮ ಟೈಟಲ್ ಮೂಲಕವೇ ಅಗಾಧ ನಿರೀಕ್ಷೆಗಳನ್ನ ಹುಟ್ಟುಹಾಕಿದ ನಾಗಶೇಖರ್ ನಿರ್ದೇಶನದ sanju weds geetha 2 ಜೂನ್ 6ರಂದು ರಾಜ್ಯಾದ್ಯಂತ ಅದ್ದೂರಿಯಾಗಿ ತೆರೆ ಕಾಣಲಿದೆ. ಈಗಾಗಲೇ ಚಿತ್ರ ನೋಡಿದ ಗಣ್ಯರು ಚಿತ್ರದ ಕಂಟೆಂಟ್, ಸಾಂಗ್ಸ್, ನಿರೂಪಣೆ, ಕ್ಯಾಮೆರಾ ವರ್ಕ್ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ನಾಗಶೇಖರ್ ಸಿನಿಮಾದಲ್ಲಿ ಸಂಗೀತಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇರುತ್ತೆ. ಈ ಚಿತ್ರದ ಹಾಡುಗಳು ಮನಮೋಹಕವಾಗಿದ್ದು ಸಂಗೀತ ಪ್ರಿಯರ ಮನಗೆದ್ದಿವೆ. ಭಾನುವಾರ ಸಂಜೆ ನಡೆದ ಈ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಚಿತ್ರರಂಗದ ಸಾಕಷ್ಟು ಗಣ್ಯರು ಹಾಜರಿದ್ದರು. ಸಿನಿಮಾ ಬಗ್ಗೆ ನಿರ್ಮಾಪಕರ ಔದಾರ್ಯದ ಕುರಿತಂತೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಚಿತ್ರದ ಪ್ರಮುಖ ಹಾಡನ್ನ ಮುಖ್ಯ ಅತಿಥಿಯಾಗಿದ್ದ ನಟ ಶಿವರಾಜ್ ಕುಮಾರ್ ಅವರು ಬಿಡುಗಡೆ ಮಾಡಿದ್ರು.
ಈವನ್ ಹಿಂದಿ ಸಿನಿಮಾಗಳಿಗಿಂತ ವಿಭಿನ್ನವಾಗಿ ಕಾಣುತ್ತೆ, ಸುಂದರವಾಗಿ ಕಾಣುತ್ತೆ. ಅಂದ್ರೆ ಆ ಕಾಂಬಿನೇಷನ್ ಆಫ್ ಸನ್ ಮತ್ತು ಹಿಮ ಅದ್ಭುತವಾಗಿ ಸಿಕ್ಕಿದೆ. ಖಂಡಿತ ಇದೊಂದು ನೀವು ನೋಡಿದ್ರೆ ತುಂಬಾ ಮನಸ್ಸಿಗೆ ಮುದ ನೀಡುವ ಸಿನಿಮಾ ಆಗುತ್ತೆ. ದಯವಿಟ್ಟು ಈ ಸಿನಿಮಾವನ್ನ ಒಂದು ಸ್ಪೆಷಲ್ ಕೇಸ್ ಅಂತ ಪರಿಗಣಿಸಿ ನಮ್ಮ ಮಾಧ್ಯಮದವರು ಸಹ ಬೇರೆ ತರ ಇದಕ್ಕೆ ಒಂದು ಉತ್ತೇಜನ ಕೊಡಬೇಕು. ಜೊತೆಗೆ ಪ್ರೇಕ್ಷಕರು ಸಹ ಮೊದಲು ಏನಾಗಿತ್ತು, ಏನ್ ತಪ್ಪಾಗಿತ್ತು, ಆ ತಪ್ಪನ್ನ ತಿದ್ದುಕೊಂಡು ಒಂದು ಅದ್ಭುತವಾದ ಕಲಾಕೃತಿಯನ್ನ ಕೈಗಿಡ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಒಳ್ಳೆಯ ಚಿತ್ರವನ್ನು ಇವರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ತುಂಬ ಇತ್ತು. ಸಿನಿಮಾ ನೋಡಿದಾಗ ಇನ್ನೂ ಕೂಡ ಅವ್ರ ಮೇಲಿನ ನಂಬಿಕೆ ಭಾಳ ಭಾಳ ಹೆಮ್ಮೆ ಆಯಿತು. ಕವಿ ಸರ್ ಕೂಡ ಬರೆದ್ರು ಒಂದೊಂದು ಅದ್ಭುತ. ಅದೇ Shivanna ಅವ್ರು ಹೇಳ್ತಿದ್ರು, ಅವ್ರು ಯಾವಾಗಲೂ ಚೆನ್ನಾಗಿ ಬರೀತಾರೆ ಅಂತ. ಸಾಹಿತ್ಯಕ್ಕೆ ಅವ್ರು ಯಾವಾಗಲೂ ಮೋಸನೇ ಮಾಡಲ್ಲ. ಹಾಗಾಗಿ ಹೆಗ್ಡೆಯವರು ಕೂಡ ಭಾಳ ನೇರವಾಗಿ ಹೇಳಬೇಕು ಅಂದರೆ ಚಿತ್ರರಂಗಕ್ಕೆ ಈಗ ಸ್ವಲ್ಪ ಸಂಕಷ್ಟದ ಕಾಲ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೊಳ್ಳೆಯ ಚಿತ್ರಗಳು ಬಂದು ಆ ಒಂದು ಕೊರತೆಯನ್ನು ತುಂಬಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ, ಆ ಹಂತದಲ್ಲಿ ನಾವೆಲ್ಲರೂ ಇದ್ದೀವಿ. ಆ ಒಂದು ಪ್ರಯತ್ನ ಈ ಚಿತ್ರದ ಮೂಲಕ ಆಗಲಿ ಅಂತೇಳಿ. ಏಕೆಂದರೆ ಇವತ್ತು ಒಂದು ಸಿನಿಮಾ ಮಾಡೋದೇ ತುಂಬ ಕಷ್ಟ. ಅಂಥ ಸಂದರ್ಭದಲ್ಲಿ ಇವತ್ತು ಆ ನಿರ್ಮಾಪಕರ ಬಗ್ಗೆ ನಾನು ಹೆಮ್ಮೆ ಪಡಲೇಬೇಕು. ಬಹುಶಃ ಒಂದೊಂದು ಫ್ರೇಮ್ಗೂ ಅವರು, ಏಕೆಂದರೆ ಈಗ ಒಬ್ಬ ನಿರ್ದೇಶಕನಾಗಿ ನಾನು ನನ್ನ ಕನಸುಗಳಿಗೆ ಜೀವ ಕೊಡಬೇಕು ಅಂದರೆ ಜೇಬಲ್ ತಂದರೆ ಆಗಲ್ಲ, ಮೂಟೆಗಳಲ್ಲೇ ತಂದು ಸುರಿಬೇಕು ದುಡ್ಡು. ಸೊ ಹಾಗಾಗಿ ಸುರಿದು ಬಿಟ್ಟಿದ್ದಾರೆ ದುಡ್ಡನ್ನ, ಒಂದು ನಂಬಿಕೆ. ಯಾಕೆಂದರೆ ಆ ಸಿನಿಮಾದ ಮೇಲಿರೋ ನಂಬಿಕೆ ಅವರಿಗೆ. ಈ ರೀ ರಿಲೀಸ್ ಮಾಡುವಾಗಲೂ ಕೂಡ ಒಂದು ಚರ್ಚೆ ಆಯಿತು ನನಗೆ ನಾಗಶೇಖರ್ ಅವ್ರ ಮಧ್ಯೆ ಮತ್ತೆ.
ಯಾಕಂದರೆ ಅವ್ರಿಗೆ ಆ ಸಿನಿಮಾ ಮೇಲಿರೋ ಲವ್, ಯಾಕಂದರೆ ಸಿನಿಮಾ ಅನ್ನೋದು ಅವ್ರ ಪಾಲಿಗೆ ಅವ್ರ ಒಂಥರ ಅವರೇ ತಂದೆ ತಾಯಿ ಥರ. ಅವರು ನಾಗಶೇಖರ್ ಸೇರಿದ ತಾಯಿ ಥರ. ಸೊ ಅವ್ರಿಗೆ ಇದ್ರ ಮೇಲೆ ಒಂದು ನಂಬಿಕೆ ಇದೆ. ಆ ನಂಬಿಕೆಗೆ ನಿಜವಾಗ್ಲೂ ನಾನು ತುಂಬ ಮೆಚ್ತೀನಿ. ಭಾಳ ಖುಷಿ ಆಯಿತು ನಾನು ಕೇಳ್ಬಿಟ್ಮೇಲೆ.
ಒಂದು ಸತ್ಯ ಹೆಗಡೆ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ ವಿಜುವಲ್ಸ್ ಈ ಸ್ವಿಟ್ಜರ್ಲ್ಯಾಂಡ್ ಹೇಳ್ದಂಗೆ, ಯಾಕಂದ್ರೆ ನಾವು ಮಾಡಿದ್ದೀವಿ, ಎಷ್ಟೋ ಸಿನಿಮಾಗಳು ಮಾಡಿದ್ದೀವಿ, ಬಟ್ ಏನೋ ಒಂದು ಕ್ವಾಲಿಟಿ ಇದೆ ಅದರಲ್ಲಿ. ಸೈಜ್ ಚಿಕ್ಕವನು ಅಷ್ಟೇ, ಅದು ಬಿಟ್ಟರೆ ಏನನ್ನು ಮಾಡ್ತಾರೆ. ನನಗೆ ಭಾಳ ಇಷ್ಟವಾದ ವ್ಯಕ್ತಿ, ಯಾಕಂದರೆ ಹ್ಯೂಮನ್ ಆಗಿ ನಂಗೆ ತುಂಬ ಇಷ್ಟ. ಯಾಕಂದರೆ ಭಾಳ ಒಳ್ಳೆ ವ್ಯಕ್ತಿತ್ವ, ಜಾಸ್ತಿ ಮಾತಾಡಲ್ಲ, ಭಾಳ ಸಿಂಪ್ಲಿ ತೋರಿಸ್ತಾರೆ ಮಾತನ್ನ. ಯಾವತ್ತು ಬಂದು ನಾನು ಜಂಪ್ ಆಗೋತೀನಿ, ಹಿಂಗೆ ಮಾಡಿಬಿಟ್ಟೆ ಹಂಗೆ ಮಾಡಿಬಿಟ್ಟೆ, ನಾವು ಹೇಳ್ತಾ ಇರ್ತೀವಿ. ಒಂದ್ಸತಿ ಬಂದಾಗ ತುಂಬ ಚೆನ್ನಾಗಿದೆ ಹೆಗ್ಡೆ, ಬಂದ ತಕ್ಷಣ ಒಂದು ಆ್ಯಕ್ಟ್ ಮಾಡಬೇಕು ಅನ್ಸುತ್ತೆ. I think you created that complete thing in Sanju weds Geetha 2. And ಕಿಟ್ಟಿನೂ ಅಷ್ಟೇ, ಭಾಳ ಸಟಲ್ ಆಗಿ, ಭಾಳ ಡಿಫ್ರೆಂಟಾಗಿ, ಭಾಳ ವೇರಿಯೇಷನ್ಸ್ ಇದೆ, ರೊಮ್ಯಾಂಟಿಕ್ ಇದೆ, ಎಮೋಷನ್ಸ್ ಇದೆ, ತುಂಬ ಚೆನ್ನಾಗೂ ಕಾಣ್ತಾರೆ ಆ ಡ್ರೆಸ್ಸು, ಕಾಸ್ಟ್ಯೂಮ್ಸು. ಆ್ಯಂಡ್ Rachita Ram ಅವರು ಅಷ್ಟೇ ಭಾಳ ಚೆನ್ನಾಗಿ ಕಾಣ್ತಾರೆ ಇದರಲ್ಲಿ. I think lot of visuals are very good. ಆಮೇಲೆ ನಾಗಶೇಖರ್ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದ್ರೆ ಪ್ರತಿಯೊಂದು ಸಿನಿಮಾ ಮಾಡಬೇಕಾದ್ರೆ ಏನಾದರೂ ಒಂದು ವಿಶೇಷತೆ ಇರುತ್ತೆ. ಅವರು ಬಹುಶಃ ಎಲ್ಲಾದರೂ ಏನಾದರೂ ಒಂದು ಡೀಟೈಲ್ ಥಿಂಗನ್ನ ಎತ್ತಿ ಎತ್ತಿ ಬಿಡ್ತಾರೆ ಅಷ್ಟೇ. So Nagashekhar all the best, ಒಳ್ಳೇದಾಗಲಿ. ಆಮೇಲೆ ಮಹೇಂದ್ರ ಅವರು ಮಾತಾಡಿದ್ರು, ಕವಿರಾಜ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ನಮ್ಮ ಭಾವನಾ ಅವರಿದ್ದಾರೆ, ಆಮೇಲೆ ಕಾರುಣ್ಯರಾಮ್ ಇದ್ದಾರೆ. ಆ್ಯಂಡ್ ಇನ್ನೇನಿಲ್ಲ, ನಾವು ಕೇಳ್ಕೊತಾ ಇರೋದು ಅಷ್ಟೇ. ಮೀಡಿಯಾದವರು ಸಪೋರ್ಟ್ ಇದ್ದೇ ಇರುತ್ತೆ. ಇದಕ್ಕೆ ತಿರ್ಗಾ ತಿರ್ಗಾ ಇದು ಮಾಡೋದ್ರಿಂದ ಒಂದು ಕಿಕ್ ಸ್ಟಾರ್ಟ್ ಬೇಕಷ್ಟೇ. ಒಂದು ಒಳ್ಳೆ ಕಿಕ್ ಸ್ಟಾರ್ಟ್ ಕೊಟ್ಟರೆ ನೀವು ಆ ಸಿನಿಮಾಗೆ ಹೆಲ್ಪ್ ಆಗುತ್ತೆ. ಇವರು ನಿಜವಾಗ್ಲೂ ಈ ರೀತಿ ಒಂದು 10 ಸಿನಿಮಾ ತೆಗಿತಾರೆ, ಇವರು 10 ಸಿನಿಮಾ ಆ್ಯಕ್ಟ್ ಮಾಡ್ತಾರೆ, ಅವರು 10 ಸಿನಿಮಾ ಡೈರೆಕ್ಟ್ ಮಾಡ್ತಾರೆ, ಅವ್ರು ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ನಾವೆಲ್ಲರೂ ಆ್ಯಕ್ಟ್ ಮಾಡ್ತೀವಿ.
ಅಣ್ಣ ಸ್ಟಿಲ್ಸ್ ಮನಣ್ಣ.
ಅಣ್ಣ ಅವರನ್ನು ಬೀಳ್ಕೊಟ್ಟು ಮತ್ತೆ ಕಾರ್ಯಕ್ರಮನ ಶುರು ಮಾಡೋಣ.
ಮೋಹಿತ್ ಹಿಂದೆ ಬಾರ.
ಲಾಸ್ಟು 17ನೇ ತಾರೀಕು ಬಿಡುಗಡೆ ಆಗಿತ್ತು. ಆದರೆ ಯಾವತ್ತೂ ನಿರ್ಮಾಪಕರಿಗೆ ನಾನು ಹೇಳ್ತಾ ಇರ್ತೀನಿ, ಎರಡು ಗುಂಡಿಗೆ ಇರ್ತದೆ ಅಂತ ಹೇಳ್ತಾ ಇರ್ತೀನಿ. ಒಂದು ಗುಂಡಿಗೆ ಬಂದ ಕೂಡಲೇ ಆಟೋಮೆಟಿಕ್ ಎರಡು ಗುಂಡಿಗೆ ಬಂದ್ಬಿಡ್ತು ನಿರ್ಮಾಪಕರಿಗೆ. ಆ ನಿರ್ಮಾಪಕ ಒಂದು ಗುಂಡಿಗೆ ಅವರು ಇನ್ನೊಂದು ಗುಂಡಿಗೆ ಇಟ್ಟು ಇರ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಎರಡನೇ ಬಾರಿ ಈ ಚಿತ್ರವನ್ನ ನಮ್ಮ ಮಹೇಂದ್ರ ಸಾರ್ ಹೇಳ್ದಂಗೆ ಹಿಂದೆ ಅವರೇ ನಿರ್ದೇಶನ ಮಾಡಿದಂಥ ಒಂದು ಚಿತ್ರನ ಎರಡನೇ ಬಾರಿ ಬಿಡುಗಡೆ ಆದಾಗ ಯಾವ ಲೆವೆಲ್ಗೆ ಯಶಸ್ವಿ ಆಯಿತು, ಅದೇ ಥರ ಒಂದು ಈ ಚಿತ್ರತಂಡಕ್ಕೆ ಒಂದು ಅವರೊಂದು ಸಲಹೆ ಕೊಟ್ಟಾಗ, ಯಾಕೆಂದ್ರೆ ಒಳ್ಳೆ ಚಿತ್ರ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು.
ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಪಾಪ ಅವರು ನಾಗಶೇಖರ್ ಅವರು ಗುರ್ತು ಹಿಡಿದ್ರು, ನಾನು ಮ್ಯಾಲೆ ತಂದು ಕೊಟ್ಟರು. ಈ ಸಿನಿಮಾ ನಾನು ಮೊದಲಿಂದ ಕೊನೆಯವರೆಗೆ ನೋಡಿದ್ದೇನೆ. ಪ್ರತಿಯೊಂದು ಫ್ರೇಮು ನನಗೆ ನನ್ನ ವೈಯಕ್ತಿಕ ಅನುಭವ ಅಂತಂದ್ರೆ, ಈ ನಮ್ಮ ಇಂಡಿಯಾದಲ್ಲಿ ಸ್ವಿಟ್ಜರ್ಲ್ಯಾಂಡಿಗೆ ಹೆಚ್ಚು ಶೂಟಿಂಗ್ ಮಾಡಿದವರು ಯಶ್ ಚೋಪ್ರಾ ಆಗ್ತದೆ.
ಪ್ರತಿಯೊಂದು ಸಿನಿಮಾದಲ್ಲಿ ಅವರು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಿದ್ರು. ತಮಗೆಲ್ಲ ಗೊತ್ತಿದೆ, ಸ್ವಿಟ್ಜರ್ಲ್ಯಾಂಡದಕ್ಕೆ ಗೌರ್ಮೆಂಟ್ದವರೇ ಯಶ್ ಚೋಪ್ರಾ ಅವ್ರಿಗೆ ಒಂದು ಪ್ರೈಸ್ ಕೊಟ್ಟಿದ್ರು, ನಮ್ಮ ಹೆಚ್ಚು ಶೂಟಿಂಗ್ ಮಾಡ್ಯಾರ ಅಂತೇಳಿ. ಅವ್ರ ಸಿನಿಮಾದಲ್ಲಿ ಕೂಡ ಈ ಫ್ರೇಮ್ಗಳನ್ನು ನಾನು ನೋಡಿಲ್ಲ. ಅದನ್ನಲ್ಲೇ ಕಿಟ್ಟಿ ಅವ್ರು ಕೂತಿದ್ರು ಮತ್ತು ಅವರು ನಾಗಶೇಖರ್ ಅವ್ರಿಗೆ ಆಗಲೇ ಹೇಳ್ಬಿಟ್ಟು ನಾನು, ಇದು ಒಂದು ಕನ್ನಡ ಸಿನಿಮಾದಂಗೆ ನಾನು ನಡೆಸಲಿಲ್ಲ, ಬಾಲಿವುಡ್ ಮತ್ತು ಹಾಲಿವುಡ್ ಸಿನಿಮಾದ ಯೋಗ್ಯತೆ ಅಷ್ಟೇ ಸಿನಿಮಾದಲ್ಲಿ ಕಾಣಿಸ್ತು. ಹೀಗಾಗಿ ಮೊನ್ನೆನೇ ನಾನೊಂದು ಸುದ್ದಿ ನೋಡ್ತಾ ಇದ್ದೆ, ಆಗಲೇ ಮಹೇಂದ್ರ ಅವರು ಕೂಡ ಹೇಳಿದ್ರು ಅದನ್ನು.
ಕೇಳ್ಕೊಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ತಾಯಿಗೆ ಟ್ವಿನ್ಸ್ ಹುಡ್ದಂಗೆ ಲೆಕ್ಕ ಇದು ಆ್ಯಕ್ಚುಲಿ. ಈಗ ಮತ್ತೆ ಮರು ಬಿಡುಗಡೆ ಅಂತ ಅಂದರೆ ಮತ್ತೊಂದು ಕೂಸು ಹುಟ್ಟಿತು ಅಂತಾನೆ ಅರ್ಥ. ಸೊ ಹಾಗಾಗಿ ಈ ಕೂಸನ್ನು ಕೂಡ ನೀವು ನೋಡಲೇಬೇಕು. ಇದರಲ್ಲಿ ಇರುವಂಥ ಒಂದು ಫ್ಲೋ, ಫಸ್ಟ್ ರಿಲೀಸಲ್ಲಿ ಏನು ಫ್ಲೋ ಕಟ್ ಆಗಿತ್ತು ಅಂತ ನಮಗನ್ನಿಸ್ತು, ಎಲ್ಲೋ ಒಂಚೂರು ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ, ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ ಅಂತ ಅನ್ನಿಸ್ತು. ಈ ಕೂಸು ಅದನ್ನು ಕಂಪ್ಲೀಟ್ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 6ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ರೀಲೋಡೆಡ್ ವರ್ಷನ್ನು. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿರ್ಮಾಪಕರು ಒಂದೊಂದು ಫ್ರೇಮ್ಗೂ ಅವರ ದುಡ್ಡು ಕಾಣ್ತಾ ಇದೆ. ಸೊ ರೀಲೋಡೆಡ್ ವರ್ಷನಲ್ಲೂ ಕೂಡ ಡೈರೆಕ್ಟರ್ ಕೆಲಸ ಇನ್ನೂ ಚೆನ್ನಾಗಿ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. Thank you.
10 years ago exactly June 7ಗೆ ನಾನು ವಜ್ರಕಾಯ ಸಿನಿಮಾ ರಿಲೀಸ್ ಆಗಿತ್ತು. ಇವತ್ತು ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಶಿವಣ್ಣನೂ ಬಂದಿದ್ರು ಈ ಕಾರ್ಯಕ್ರಮಕ್ಕೆ, ನಾಗಶೇಖರ್ ಅವ್ರು ನನ್ನೂ ಕರೆದ. ಸೊ ಯೂನಿವರ್ಸಲ್ ಒಂದು ಕನೆಕ್ಟಿವಿಟಿ ಅಂತಾರಲ್ಲ ಹಾಗೆ, ನಾಗಶೇಖರ್ ಅವರೊಬ್ರು ಅದ್ಭುತ ನಿರ್ದೇಶಕ, ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡುವಂತ ನಿರ್ದೇಶಕರು, ಮಾಸ್ಟರ್ ಆಫ್ ಲವ್ ಅಂತಾನೆ ಹೇಳ್ಬೋದು. ಲವ್ಗೆ ಅರ್ಥ ಕೊಡುವಂತ ಚಿತ್ರಗಳನ್ನ ತುಂಬಾ ಅದ್ಭುತವಾಗಿ ಮೂಡಿಸ್ತಾರೆ. ಸೊ ನಾನು ಅವ್ರಿಗೆ ಸ್ನೇಹಿತಗಿಂತ ಹೆಚ್ಚಾಗಿ ಬಿಗ್ ಫ್ಯಾನ್ ಅವರ ಚಿತ್ರಗಳಿಗೆ. ಅವ್ರು ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾದಲ್ಲಿ ನಮ್ಮ ಶ್ರೀನಗರ ಕಿಟ್ಟಿ ಅವರು is very sensitive actor. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಕೆಲವು ಬೆರಳೆಣಿಕೆಯಲ್ಲಿ ಸೆನ್ಸಿಟಿವ್ ಆಕ್ಟರ್ ಅಂತಾನೆ ಹೇಳ್ಬೋದು.
ಕಾರುಣ್ಯರಾಮ್ ನನಗೆ ಫ್ರೆಂಡ್ ಅಷ್ಟೇ ಅಲ್ಲ, ಅವ್ರ ಮೇಲೆ ನನಗೆ ಅಪಾರವಾದ ಗೌರವ. ಯಾಕೆಂದರೆ ನನ್ನನ್ನು ತಮಿಳ್ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೆ Karunya. So thank you Karunya. And ಭಾಳ ದೊಡ್ಡ ನಿರ್ಮಾಪಕರ ಹತ್ರ ಹೋಗಿ ಕನ್ನಡದಲ್ಲಿ ಒಬ್ಬರು ಡೈರೆಕ್ಟರ್ ಇದ್ದಾರೆ, is fantastic director, ಅವ್ರಿಗೆ ನೀವು ಸಿನಿಮಾ ಕೊಡಬೇಕು ಅಂತ ಅವರನ್ನು ಒಪ್ಪಿಸಿ ನನ್ನ ಕರೆಸಿ ತಮಿಳ್ ಸಿನಿಮಾ ಮಾಡಿಸಿದ್ರು. ಅದು ಮೊದಲ್ ಮಳೈ ಅಂತ, ಮೈನಾ, ತಮಿಳ್ ಮೈನಾ. ಅಲ್ಲಿ 40% ಚೇಂಜ್ ಮಾಡಿ ಮುಂದಿನ ಆಗಸ್ಟ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಅವರು. That's why I wanted you on the stage. Thank you so much.
ಒಂದು ಮೊಸರನ್ನದ ನಡುವೆ ಒಂದೆರಡು ಮೂರು ಕಲ್ಲು ಸಿಕ್ಕಿದಷ್ಟು ಫೀಲ್ ಆಯಿತು. ಯಾಕೆ ಈ ರೀತಿ ಆಯಿತು ಅನ್ನೋದು ನಮ್ಮ ಮನಸ್ಸಿಗೆ ಬಂತು. ಇಡೀ ತಂಡಕ್ಕೂ ಅನುಭವ ಆದ್ರಿಂದ ಈಗ ಕೊಟ್ಟಿದ್ದಾರೆ ನೋಡಿ, ನಿಜವಾದ sanju weds geetha ಅದ್ಭುತವಾಗಿದೆ. ಈ ಚಿತ್ರ ಭಾಗ ಒಂದಕ್ಕಿಂತಲೂ ಇನ್ನೂ ಹೆಚ್ಚು ಯಶಸ್ಸನ್ನು ಕಾಣುತ್ತೆ. ಆ ರೀತಿ ಖಂಡಿತ ಮಾಧ್ಯಮ ಮಾಡುತ್ತೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪಾತ್ರಗಳಿಗೆ ಒಂದು ನ್ಯಾಯವನ್ನು ಸಿಕ್ಕಿದೆ. ಈ ಪಾತ್ರ ಯಾಕೆ ಬಂತು, ಆ ರೀತಿ ಪಾತ್ರ ಯಾಕೆ ಬಂತು ಅನ್ನೋದು ತಂದೆದೇ ಆಗಿರ್ಬೋದು, ರಾಗಿಣಿದೇ ಆಗಿರ್ಬೋದು, ಪ್ರತಿಯೊಬ್ಬರ ಪಾತ್ರಕ್ಕೂ ಒಂದು ಕೇಳಿದ ಪ್ರಶ್ನೆಗಳಿಗೆ ಪ್ರೇಕ್ಷಕರಾಗಿರ್ಬೋದು, ಮಾಧ್ಯಮದವರೇ ಆಗಿರ್ಬೋದು, ಕೇಳಿದ ಪ್ರಶ್ನೆಗಳಿಗೆ ಅತ್ಯುತ್ತಮವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಿರ್ಮಾಪಕ ಕುಮಾರ್ ಅವರು ಹಾಗೂ ನಾಗಶೇಖರ್ ಅವರು.
ಆ್ಯಕ್ಟ್ ಮಾಡಿರೋರು ಎಲ್ಲ ಹೋಲ್ ಟೀಮ್ಗೆ ನಾನು ಗುಡ್ ಲಕ್ ಹೇಳ್ತೀನಿ. ಆಮೇಲೆ ನೀವೆಲ್ಲರೂ ದಯವಿಟ್ಟು ಬಂದು ನೋಡಬೇಕು, ಕಷ್ಟಪಟ್ಟು ಮಾಡಿದ್ದಾರೆ ಅಂತ. ಸ್ವಿಟ್ಜರ್ಲ್ಯಾಂಡಲ್ಲಿ ತುಂಬ ಕೋಲ್ಡ್ ಇತ್ತಂತೆ, ಸೊ ಅಲ್ಲೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ. ಇವನ್ ರೀ ರಿಲೀಸ್ ಮಾಡಿದ್ದಾರೆ ಅಂದಮೇಲೂ ಆ ಟೆನ್ಷನ್ಸ್ ಎಷ್ಟಿರುತ್ತೆ ಅದೆಲ್ಲ I think mostly you can imagine. So ಅದ್ರ ಅವ್ರು ಪಟ್ಟಿರೋ ಕಷ್ಟಕ್ಕಾದ್ರೂ ಒಂದು ಪ್ರತಿಫಲ ಸಿಗಬೇಕು ಅಂದರೆ ದಯವಿಟ್ಟು ತಾವೆಲ್ಲ ಬಂದು ಮೂವಿ ನೋಡಿ.
ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರಗಳು. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಮುಂದುವರಿತಾ ಇದ್ದೀವಿ. ಈಗ ಮತ್ತೆ ಬಿಡುಗಡೆ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಒಂದು 2ರಿಂದ 2.25 ಕೋಟಿ ಮತ್ತೆ ಖರ್ಚಾಗಿದೆ. ಒಟ್ಟು ಸಿನಿಮಾದ ಬಜೆಟ್ ಇವಾಗ ಒಂದು 18 ಕೋಟಿ ಆಗಿದೆ. ಅದೇನು ಯೋಚನೆ ಮಾಡೋ ವಿಷಯ ಅಂತಲ್ಲ. ನೀವುಗಳು ಬಂದು ಸಿನಿಮಾ ನೋಡಿದ್ರೆ, ನಮ್ಗೆ ಹರಸಿದ್ರೆ ದುಡ್ಡೇನು ದೊಡ್ಡ ವಿಷಯ ಅಲ್ಲ, ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ. ಒಂದು ಅದ್ಭುತವಾದ ಪ್ರಯತ್ನ, ತುಂಬ ಚಂದನೆಯ ಸಿನಿಮಾ. ನೀವು ನೋಡದೇ ಇದ್ರೆ ನಿಮ್ಗೆ ಗೊತ್ತಾಗಲ್ಲ. ಮಾರ್ನಿಂಗ್ ಶೋ ಬನ್ನಿ, ಸಿನಿಮಾ ನೋಡಿ, ಖುಷಿ ಆದರೆ ಇನ್ನೂ ನಿಮ್ಮ ಸುತ್ತಮುತ್ತಲವರೆಗೂ ಹೇಳಿ ಸಿನಿಮಾ ಥಿಯೇಟರ್ ಕಳಿಸಿ. Thank you very much.
Recovery suit 45 lakh court fees ಕಟ್ಟಿದ್ದಾರೆ. ಕೊಟ್ಟಿದ್ದಾಗ ಅದಕ್ಕೆ ನಾವು ಅಷ್ಟೇ ಕೊಟ್ಟಿದ್ದೀವಿ. ನಾಗಶೇಖರ್ ಕರೆಸ್ಬಿಟ್ಟು ನಾಗಶೇಖರು 4 ಕೋಟಿ ಕ್ಯಾಶ್ ಡಿಪಾಸಿಟ್ ಮಾಡಲಿ, ನಿಮಗೆ ಇವತ್ತು ಸ್ಟೇ ವೆಕೇಟ್ ಮಾಡ್ತೀನಿ ಅಂತಾರೆ. ನಾನು ನಾಗಶೇಖರ್ ದಯವಿಟ್ಟು ಈಗ ಅವೆಲ್ಲ ಮಾಡಲಿಕ್ಕಾಗಲ್ಲ, ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ ಸುಮಾರು 1.5-2 ಕೋಟಿ ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ದೀವಿ, ಜನ ಎಲ್ಲ ಕಾಯ್ತಾ ಇದ್ದಾರೆ, ದಯವಿಟ್ಟು ನಮಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಆಗ ಒಂದು ಕಂಡೀಷನ್ ಅವ್ರಿಗೂ ಮನವರಿಕೆ ಆಗುತ್ತೆ. ನಾನೇ ಪ್ರೊಡ್ಯೂಸರ್ ದಾಖಲೆಗಳೆಲ್ಲ ನೋಡ್ತಾರೆ, ಅವ್ರಿಗೆ ಮನವರಿಕೆ ಆದಾಗ ಅವ್ರ ಲೇಡಿ ತುಂಬ ಒಳ್ಳೆ ಜಡ್ಜು, ನಿಜವಾಗ್ಲೂ ಅವರಿಗೆ thanks ಹೇಳಬೇಕು. ಅಮ್ಮ ಮನವರಿಕೆ ಆಗ್ಬಿಟ್ಟು ತುಂಬಾ ಟ್ರೈ ಮಾಡ್ತಾರೆ. ಅವನಿಗೆ ರಾಮ್ ರಾವ್ ಕರೆಸ್ತಾರೆ, ಅವನು ಕೇಳ್ತಾರೆ, ಅವನು ಒಪ್ಕೊಳ್ತಾನೆ. ಇಲ್ಲ ನಾಗಶೇಖರ್ one of the partner producer ಅಂತ ಅವಾಗ ಹೇಳ್ತಾರೆ, ಇಲ್ಲಪ್ಪ ಏನಿಲ್ಲ ಅಂತ ಹೇಳಿದ್ರು. ಅವನು ಒಪ್ಪಕ್ಕೆ ರೆಡಿ ಇರಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಅವ್ರು ಹೇಳ್ತಾರೆ, ನೀವು ಒಂದು ಕೆಲಸ ಮಾಡಿ, ನೀವೇ ಇದು ಮಾಡಬೇಕು ಅಂದರೆ ರಿಕವರಿ ಸೂಟ್ ಆಗಿರೋದ್ರಿಂದ ನೀವು 4.5 ಕೋಟಿ ಹೊತ್ತು ಪ್ರಾಪರ್ಟಿ ಪೇಪರ್ನ ತಂದು ಪ್ಲೆಡ್ಜ್ ಮಾಡ್ತಾರೆ, ಅದನ್ನು ನಾನು ಹಂಗೆ ಇಟ್ಟಿರ್ತೀನಿ, ತೀರ್ಮಾನ ಅವರು ಕೊಡಲ್ಲ. ನಾಗಶೇಖರ್ ಬಂದು ಅವ್ರದ್ದು ಏನಿದೆ ಕೋರ್ಟ್ ಅಟೆಂಡ್ ಆದಮೇಲೆ ನಿಮ್ಮ ಪೇಪರ್ ರಿಲೀಸ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.